ಕೇಂದ್ರ ಸರ್ಕಾರದಿಂದ ರಾಜಭವನ ದುರ್ಬಳಕೆ, ಸಚಿವ ತಿಮ್ಮಾಪುರ್. ಸಿಎಂ ಸಿದ್ದರಾಮಯ್ಯ ಅವರ ವಿರುದ್ಧ ಷಡ್ಯಂತ್ರ ನಡೆಸುವ ಉದ್ದೇಶದಿಂದ ಕೇಂದ್ರ ಸರ್ಕಾರ ರಾಜಭವನವನ್ನು ದುರ್ಬಳಕೆ ಮಾಡಿಕೊಳ್ತಾ ಇದೆ ಎಂದು ಅಬಕಾರಿ ಸಚಿವರು ಆರ್ ಬಿತಿಮ್ಮಾಪೂರ ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯಪಾಲರು ಮೂಡ ನಿವೇಶನದ ಹಂಚಿಕೆ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವ ಮೂಲಕ ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರ ಜೊತೆ ನಾವಿದ್ದೀವಿ ಎಂದು ಹೇಳಿದ್ದಾರೆ.
ಕೇಂದ್ರ ಸರ್ಕಾರ ರಾಜಭವನವನ್ನು ಉಪಯೋಗ ಮಾಡಿಕೊಂಡು ಸಿದ್ದರಾಮಯ್ಯನಂಥ ಕಳಂಕರಹಿತ ಮುಖ್ಯಮಂತ್ರಿಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು, ಒಂದು ನೂರ ಮೂವತ್ತಾರು ಜಾಸ್ತಿ ಜನ ಶಾಸಕರನ್ನ ಆರಿಸಿ ಕಳಿಸ್ತಕ್ಕಂಥ ಕರ್ನಾಟಕ ರಾಜ್ಯ ಜನತೆಗೆ ದ್ರೋಹ ಮಾಡ್ತಕ್ಕಂಥ ಕುಕೃತ್ಯಕ್ಕೆ ಇಳಿದಂಥ ಕೇಂದ್ರ ಸರ್ಕಾರ, ನಾವು ಇದನ್ನ ಸಮರ್ಪಕವಾಗಿ ಎದುರಿಸ್ತಕ್ಕಂಥ ಶಕ್ತಿ ನಮಗಿದೆ. ಇದನ್ನು ಕಾನೂನಾತ್ಮಕವಾಗಿ ಹೋರಾಟಗಳನ್ನ ನಾವು ಮಾಡ್ತೀವಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕಗ್ಗೊಲೆ, ಸಂವಿಧಾನದ ವಿರೋಧ ನೀತಿಯನ್ನು ಅನುಸರಿಸ್ತಕ್ಕಂಥ ಕೇಂದ್ರ ಸರ್ಕಾರ ಸಿದ್ದರಾಮಯ್ಯಜಿ ಅವರಿಗೇನಾದರೂ ತೊಂದರೆ ಕೊಟ್ಟರೆ, ನಾನು ಈ ದೇಶದ ಪ್ರಧಾನಿಯಾದಂಥ ಮೋದಿ ಸಾಹೇಬರಿಗೆ ಹಾಗೂ ರಾಷ್ಟ್ರಾಧ್ಯಕ್ಷರಂತ ಶಾ ಅವರಿಗೆ ಹೇಳ್ತಿದ್ದೀನಿ, ದೇಶದಲ್ಲೇ ನೀವು ಬೆಲೆ ತೆತ್ತಕ್ಕಂಥ ಕಾಲ ಬರುತ್ತೆ. ರಾಜೀನಾಮೆ ಕೊಡುವ ಪ್ರಶ್ನೆ ಇಲ್ಲ. ನಿಮ್ಮ ದುರುದ್ದೇಶಕ್ಕೆ ತಕ್ಕ ಉತ್ತರ ಕೊಡ್ತಕ್ಕಂಥ ಶಕ್ತಿ ಒಂದು ನೂರ ಮೂವತ್ತಾರು ಜನ ಶಾಸಕರನ್ನ ಆರಿಸಿ ಕಳಿಸ್ತಕ್ಕಂಥ ಕರ್ನಾಟಕ ಜನತೆಗಿದೆ, ಶಾಸಕರಲ್ಲಿದೆ. ಈ ರಾಜ್ಯದಲ್ಲಿ ಏನು ನೀವು ಕುತಂತ್ರ ಮಾಡ್ತಾ ಇದ್ದೀರಿ, ಈ ಕುತಂತ್ರ ಫಲಿಸೋದಿಲ್ಲ. ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ತಾವು ಯಾವುದೇ ಕಾಲಕ್ಕೂ ಕುಗ್ಗಬಾರದು. ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ. ಕರ್ನಾಟಕ ರಾಜ್ಯದ ಜನತೆ ನಿಮ್ಮ ಜೊತೆ ಇದ್ದಾರೆ. ಏನಿವತ್ತು ಈ ಕುತಂತ್ರಕ್ಕೆ ನಾವು ನೂರಕ್ಕೆ ನೂರಷ್ಟು ನ್ಯಾಯಾಲಯದಲ್ಲಿ ನಾವು ಅದನ್ನ ಎದುರಿಸ್ತಕ್ಕಂಥದ್ದು ಹಾಗೂ ಸತ್ಯ ಶೋಧನೆ ಹೊರಗೆ ಬರಲಿ. ನಮ್ಮ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಅವರಿಗೆ ಯಾವುದೇ ಅಪಮಾನ ಆಗಬಾರದು. ಅಂತಹ ಕೃತ್ಯಕ್ಕೆ ಏನು ಕೈ ಹಾಕಿದ್ದೀರಿ, ಇದು ನಿಮ್ಮ ಕೆಟ್ಟ ಬುದ್ಧಿಯ ಸಂಸ್ಕೃತಿ. ನಾವು ನ್ಯಾಯಾಂಗದ ಮೇಲೆ ನಂಬಿಕೆ ಇದೆ, ಅದರ ಮೇಲೆ ವಿಶ್ವಾಸ ಇದೆ. ನಾವು ಜಯಗಳಿಸ್ತೀವಿ, ನಿಮಗೆ ಮುಖಭಂಗ ಆಗತ್ತೆ. ಪ್ರಜಾ ಇನ್ನೊಮ್ಮೆ ನಾನು ವಿನಂತಿ ಮಾಡ್ಕೋತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಸಂವಿಧಾನಕ್ಕೆ, ರಾಜ್ಯದ ಜನತೆಗೆ, ರಾಷ್ಟ್ರದ ಜನತೆಗೆ ನೀವು ಮಾಡ್ತಕ್ಕಂಥ ಕುತಂತ್ರವನ್ನ ಜನತೆಗೆ ತಿಳಿಸ್ತೀವಿ. ನ್ಯಾಯಾಂಗದಲ್ಲಿ ನಮ್ಮ ಏನಿದೆ ನಮ್ಮ ಪ್ರತಿಪಾದನೆ ಮಾಡ್ತೀವಿ, ನ್ಯಾಯ ದೊರಕಿಸ್ಕೊಳ್ತೀವಿ. ಈ ದೇಶದಲ್ಲಿ ಯಾವ್ಯಾವ ರಾಜ್ಯಗಳಿಗೆ ನೀವು ಇಂಥ ಕುತಂತ್ರ ಬುದ್ಧಿಯಿಂದ ಇವತ್ತೇನು ಸರ್ಕಾರಗಳನ್ನ ಕೆಡತಕ್ಕಂಥ ಕೆಲಸ ಮಾಡಿದ್ದೀರಿ, ಇದರಿಂದ ನಿಮಗೆ ತಕ್ಕ ಪಾಠ ಆಗ್ತಿದೆ. ಸರ್ ಮುಖ್ಯಮಂತ್ರಿಗಳೇ, ನಾವೆಲ್ಲರೂ ನಿಮ್ಮ ಜೊತೆ ಇದ್ದೀವಿ. ಇಂಥ ಕುತಂತ್ರಗಳಿಗೆ ಪಾಠ ಕಲಿಸೋಣ. ನಮಸ್ಕಾರ.